Hi, welcome back to my channel. ಹೆದರಿಸಿ ಬೆದರಿಸಿ ಕೆಲಸದವನ ಜೊತೆ ಆ ಮನೆಯ ಯಜಮಾನಿ ಪೂರ್ತಿ ಶಿಲಾಬಾಲಿಕೆಯಾಗಿ ತನ್ನ ಗುಲಾಬಿ ಹೂವಿಗೆ ಸುಖವನ್ನು ಪಡೆದುಕೊಂಡು ಮಜಾ ಮಾಡ್ತಾ ಇದ್ಲು. ಬನ್ನಿ ಕತೆಗೆ ಹೋಗೋಣ. ನನ್ನ ಹೆಸರು ಮನೋಹರ. ನನಗೆ ಮದುವೆಯಾಗಿ ಒಬ್ಬಳು ಇದ್ದಾಳೆ. ಅವಳು ಊರಲ್ಲೇ ಕೆಲಸ ಮಾಡುತ್ತಿದ್ದಾಳೆ. ನಾನು ಭದ್ರಾವತಿಯ ಮನೆಯೊಂದರಲ್ಲಿ ಕೆಲಸಕ್ಕೆ ಇದ್ದೀನಿ. ನಾನು ಕೆಲಸ ಮಾಡುವ ಮನೆಯಲ್ಲಿ ಯಜಮಾನಿ ಲೀಲಾ ಹಾಗೂ ಅವರ ಗಂಡ ಕೃಷ್ಣ ಇದ್ರು. ಮನೆಯ ಹಿತ್ತಲಿನ ಗಿಡಗಳಿಗೆ ನೀರು ಹಾಕೋದು, ಹಾಗೆ ಯಾರಾದರೂ ಕೆಲಸಕ್ಕೆ ಬಂದ್ರೆ ಅವರನ್ನ ನೋಡಿಕೊಳ್ಳುವುದು, ಇದೆಲ್ಲ ನನ್ನ ಕೆಲಸ ಆಗಿತ್ತು. ಅದೇ ಮನೆಯಲ್ಲಿ ಸಾವಿತ್ರಿ ಅನ್ನೋ ಇನ್ನೊಬ್ಬಳು ಕೆಲಸ ಮಾಡ್ತಾ ಇದ್ಲು. ಅವಳು ಹೆಚ್ಚಾಗಿ ಅಡುಗೆ ಕೆಲಸ ಮಾಡ್ತಿದ್ಲು ಹಾಗೂ ಮನೆಯನ್ನ ಸ್ವಚ್ಛಗೊಳಿಸ್ತಾ ಇದ್ಲು. ಅವಳು ಅದೇ ಮನೆಯಲ್ಲಿ ಉಳ್ಕೊಂಡಿದ್ಲು. ಅಡುಗೆ ಮನೆಯ ಪಕ್ಕದಲ್ಲಿ ಒಂದು ಚಿಕ್ಕ ರೂಮು ಅವಳದಾಗಿತ್ತು. ಮನೆಯ ಪಕ್ಕದಲ್ಲಿರುವ ಪಂಪ್ ಹೌಸ್ ಒಂದರಲ್ಲಿ ನಾನು ಉಳ್ಕೊಂಡಿದ್ದೆ. ನನ್ನ ಕೆಲಸ ಮುಗಿದಾಗ ನಾನು ಯಜಮಾನರು ಮನೆಯಲ್ಲೇ ಬಂದು ಕೂತ್ಕೊಂಡು ರೆಸ್ಟ್ ಮಾಡ್ತಿದ್ದೆ. ರಾತ್ರಿ ಮಲಗೋದಕ್ಕೆ ಮಾತ್ರ ಪಂಪ್ ಹೌಸ್ಗೆ ಹೋಗ್ತಾ ಇದ್ದೆ. ಮನೆಯ ಯಜಮಾನರು ಕೃಷ್ಣ ಹಾಗೂ ಅವರ ಹೆಂಡತಿ ಲೀಲಾ ಆಗಾಗ ಬೇರೆ ಊರುಗಳಿಗೆ ಹೋಗ್ತಾ ಇದ್ರು. ನನಗೂ ಹಾಗೂ ಸಾವಿತ್ರಿಗೂ ಕೆಲಸ ಸ್ಟಾರ್ಟ್ ಮಾಡಿದ ಮೊದಲಿನಿಂದಲೂ ಪರಿಚಯ ಇತ್ತು. ಮನೆಯಲ್ಲಿ ಯಜಮಾನರು ಇಲ್ಲದಿರುವಾಗ ನಾವು ತುಂಬಾ ಹೊತ್ತು ಮಾತಾಡ್ತಾ ಕೂತ್ಕೊಂಡಿರ್ತಿದ್ವಿ. ಹಾಗಾಗಿ ಅವಳ ಜೊತೆ ಜಾಸ್ತಿ ಕ್ಲೋಸ್ ಆಗಿದ್ದೆ. ಅವಳನ್ನ ಬುಟ್ಟಿಗೆ ಹಾಕೊಂಡು ಅವಳ ಜೊತೆ ತುಂಬಾ ಸಲ ಮಜಾನು ಮಾಡಿದ್ದೆ. ಒಂದು ದಿನ ಮನೆಯಲ್ಲಿ ಯಜಮಾನರು ಇಲ್ಲದಿರೋದು ನಮಗೆ ಗೊತ್ತಾದಾಗ ಅವರ ಬೆಡ್ರೂಮ್ ಅನ್ನ ನಮ್ಮ ಬೆಡ್ರೂಮ್ ಆಗಿ ನಾವು ಬಳಸಿಕೊಂಡ್ವಿ. ಯಜಮಾನರು ವಾಪಸ್ ಬರೋ ಮೊದಲು ಅದನ್ನ ಮೊದಲಿನಂತೆಯೇ ಅಂದವಾಗಿ ಇರಿಸಿದ್ವಿ. ಇದು ನಮಗೆ ಇನ್ನಷ್ಟು ಮಜಾ ಕೊಟ್ಟು. ನನ್ನ ಹೆಂಡತಿ ಜೊತೆ ಕೂಡ ಇಂತಹ ಬೆಡ್ರೂಮ್ ಅಲ್ಲಿ ಮಜಾ ಮಾಡೋ ಯೋಗ ಸಿಕ್ಕಿರಲಿಲ್ಲ. ಆ ದಿನದಿಂದ ಯಜಮಾನರು ಬೇರೆ ಊರಿಗೆ ಹೋಗೋದನ್ನ ಕಾಯ್ತಾ ಇದ್ವಿ. ಹೋದ್ರು ಅಂತಂದ್ರೆ ಅವರ ಬೆಡ್ರೂಮ್ ಪೂರ್ತಿ ನಮ್ದೇ ಆಗೋಗ್ತಿತ್ತು. ಇದು ಅನೇಕ ದಿನಗಳವರೆಗೆ ನಡೀತು. ಒಂದ್ಸಲ ಮೂರು ದಿನಗಳ ಕಾಲ ಯಜಮಾನರು ಮನೆಯಲ್ಲಿ ಇರಲಿಲ್ಲ. ಆ ಎರಡು ದಿನವನ್ನ ನಾವು ಚೆನ್ನಾಗಿ ಬಳಸಿಕೊಂಡ್ವಿ. ಅದರ ನಂತರ ಮೂರನೇ ದಿನ ಇನ್ನೂ ಹೊಸದಾಗಿ ಏನೇನೋ ಪ್ಲಾನ್ ಮಾಡಿ ಇಟ್ಟಿದ್ವಿ. ಆದರೆ ಯಜಮಾನರು ಅಕಸ್ಮಾತಾಗಿ ಬೇಗ ವಾಪಸ್ ಊರಿಗೆ ಬಂದ್ಬಿಟ್ರು. ಹಾಗಾಗಿ ನಮ್ಮ ಪ್ಲಾನ್ ಫೇಲ್ ಆಗೋಯ್ತು. ಆದರೆ ನಮ್ಮ ಮನಸ್ಸು ಕೇಳಲಿಲ್ಲ. ಮನೆಯಲ್ಲಿ ಯಜಮಾನರು ಇದ್ದಿದ್ದರಿಂದ ನಾನು ಪಂಪ್ ಹೌಸ್ ಅಲ್ಲಿ ಮಲಗಬೇಕಾಗಿತ್ತು. ರಾತ್ರಿ ಎಂಟು ಗಂಟೆ ಅಷ್ಟೊತ್ತಿಗೆ ಸಾವಿತ್ರಿ ತನ್ನ ಕೆಲಸನೆಲ್ಲ ಮುಗಿಸಿ ನಾನು ಮಲಗಿರೋ ಪಂಪ್ ಹೌಸ್ಗೆ ಬಂದ್ಬಿಟ್ಲು. ಹಿಂದಿನ ಎರಡು ದಿನ ನಾವು ಜೊತೆನಲ್ಲಿನೇ ವಿಧ ವಿಧ ರೀತಿಯಲ್ಲಿ ಶೃಂಗಾರ ಮಾಡಿರೋ ನಮಗೆ ಅದು ಇನ್ನಷ್ಟು ಬೇಕಾಗಿತ್ತು. ಅವಳ ಜೊತೆ ಚೆನ್ನಾಗಿ ಮಜಾ ಮಾಡಿದೆ. ಮರುದಿನ ನಾನು ಮನೆಯಲ್ಲಿ ಏನೋ ಕೆಲಸದಲ್ಲಿದ್ದೆ. ಆ ಸಮಯದಲ್ಲಿ ಯಜಮಾನಿ ಲೀಲಾ ಸಾವಿತ್ರಿಯನ್ನ ಕರೆದರು. ನೀನು ತುಂಬಾ ದಿನದಿಂದ ರಜೆನೇ ತಗೊಂಡಿಲ್ಲ, ಒಂದು ವಾರ ನಿನಗೆ ರಜೆ ಕೊಡ್ತಾ ಇದ್ದೀನಿ, ಊರಿಗೆ ಹೋಗು ಅಂತ ಹೇಳಿದ್ರು. ಸಾವಿತ್ರಿ ಸಂತೋಷದಿಂದ ಊರಿಗೆ ಹೋದಲು. ನಾನು ಮಧ್ಯಾಹ್ನ ಕೆಲಸ ಮಾಡ್ತಿರುವಾಗ ಯಜಮಾನಿ ಲೀಲಾ ನನ್ನನ್ನು ಕರೆದರು. ಏನ್ ಮನೋಹರ, ನೀನು ಈ ತರ ಕೆಲಸ ಮಾಡಬಹುದಾ ಅಂತ ಕೇಳಿದ್ರು. ನಾನು ಏನಾಯ್ತು ಮೇಡಮ್ ಅಂತ ಕೇಳ್ದೆ. ನಿನಗೆ ಗೊತ್ತಿಲ್ವಾ ಅಂತ ಕೇಳಿದ್ರು. ಯಾವುದರ ಬಗ್ಗೆ ಕೇಳ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಹಾಗಾಗಿ ನಾನು ಸುಮ್ನೆ ನೋಡ್ತಾ ನಿಂತ್ಕೊಂಡೆ. ನಿನಗೆ ಸಾವಿತ್ರಿ ಅಂದ್ರೆ ಅಷ್ಟು ಇಷ್ಟನಾ ಅಂತ ಕೇಳಿದ್ರು. ಹಾಗೇನಿಲ್ಲ ಮೇಡಮ್ ಅಂದೆ. ಎಷ್ಟು ದಿನದಿಂದ ನಡೀತಾ ಇದೆ ನಿಮ್ಮ ಆಟ ಅಂತ ಕೇಳಿದ್ರು. ನಾನು ಏನಾಟ ಮೇಡಮ್, ಆತರ ಏನೂ ಇಲ್ವಲ್ಲ ಅಂತ ಹೇಳ್ದೆ. ಸುಳ್ಳು ಹೇಳ್ಬೇಡ, ಸತ್ಯ ಹೇಳು, ನಾನು ನಿನಗೆ ಬಯೋದಿಲ್ಲ ಅಂತ ಹೇಳಿದ್ರು. ನಾನು ಸುಮ್ನೆ ನೋಡ್ತಾ ನಿಂತೆ. ಪಂಪ್ ಹೌಸ್ ಅಲ್ಲಿ ನಡೆದಿದ್ದನ್ನೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಚೆನ್ನಾಗಿ ಎಂಜಾಯ್ ಮಾಡಿದ್ಯಾ ಅಲ್ವಾ, ಒಳ್ಳೆ ತಾಕತ್ತಿದೆ ನಿನಗೆ ಅಂತ ಅವರು ನೋಡಿದ್ದನ್ನ ವಿವರಿಸಿ ಹೇಳೋಕೆ ತೊಡಗಿದ್ರು. ನಂಗೆ ಸ್ವಲ್ಪ ಭಯ ಆಯ್ತು.
ನನ್ನನ್ನ ಕೆಲಸದಿಂದ ತೆಗಿತಾರೇನೋ ಅನ್ನಿಸ್ತು. ತಪ್ಪಾಯಿತು ಮೇಡಮ್, ಇನ್ಮೇಲೆ ಆತರ ನಡೆಯುವುದಿಲ್ಲ ಅಂತ ಹೇಳ್ದೆ. ಸರಿ, ಎಷ್ಟು ಎಷ್ಟು ದಿನದಿಂದ ನಡೀತಾ ಇದೆ ಇದು ಅಂತ ಕೇಳಿದ್ರು. ನಾನು ಎರಡು ತಿಂಗಳಿಂದ ಅಂತ ಹೇಳ್ದೆ. ಸರಿ, ಸಾವಿತ್ರಿ ಅಲ್ಲದೆ ಇನ್ಯಾರು ಇಷ್ಟ ನಿನಗೆ ಈ ಮನೆನಲ್ಲಿ ಅಂತ ಕೇಳಿದ್ರು. ಮತ್ತೆ ಈ ಮನೆನಲ್ಲಿ ಬೇರೆ ಯಾರು ಕೆಲಸದವರು ಇಲ್ವಲ್ಲ ಮೇಡಮ್, ಕೆಲಸಕ್ಕೆ ಇರೋದು ಸಾವಿತ್ರಿ ಮಾತ್ರ ಅಂತ ಹೇಳ್ದೆ. ಅಂದೆ ನಿನಗೆ ಕೆಲಸದವರು ಮಾತ್ರ ಇಷ್ಟನಾ, ಬೇರೆ ಯಾರೂ ಇಷ್ಟ ಇಲ್ವಾ ಅಂತ ಕೇಳಿದ್ರು. ಅವರ ಮಾತು ಸ್ವಲ್ಪ ಒಗಟಾಗಿ ಅನ್ನಿಸ್ತು. ನಾನು ಸುಮ್ನಿದ್ದೆ. ನಿನಗೆ ಮನೆ ಕೆಲಸದವರು ಮಾತ್ರ ಇಷ್ಟನಾ, ಮನೆ ಯಜಮಾನಿ ಇಷ್ಟ ಅಲ್ವಾ ಅಂತ ಕೇಳಿದ್ರು. ನನಗೆ ಶಾಕ್ ಆಯ್ತು. ಆದ್ರೆ ಮೇಡಮ್ ಅಂದೆ, ಆದ್ರೆ ಇದ್ರೆ ಏನಿಲ್ಲ, ನಾಳೆಯಿಂದ ಸಾವಿತ್ರಿನ ಕೆಲಸಕ್ಕೆ ಬರೋದು ಬೇಡ ಅಂತ ಹೇಳಿ ಕಳಿಸ್ತೀನಿ, ನೀನು ಅವಳ ಜೊತೆ ಏನ್ ಮಾಡ್ತಿದೀಯೋ ಅದನ್ನೆಲ್ಲಾನು ನನ್ನ ಜೊತೆನೂ ಮಾಡಬೇಕು ಅಂದ್ರು. ಸರಿಯಾಯಿತು ಅಂತ ಒಪ್ಕೊಂಡೆ. ಈ ಹಿಂದೆ ಕದ್ದು ಮುಚ್ಚಿ ಅವರ ಬೆಡ್ರೂಮ್ ಅಲ್ಲಿ ನಡೀತಿರೋದು ಇನ್ಮೇಲೆ ಧೈರ್ಯ ಇವಾಗ ಓಪನ್ ಆಗಿ ನಡೆಯತೊಡಗಿತ್ತು. ಹಾಗೆ ನೋಡಿದ್ರೆ ಲೀಲಾ ಅವರಿಗೆ ಇದರ ಬಗ್ಗೆ ತುಂಬಾನೇ ಆಸಕ್ತಿ ಇತ್ತು. ಅವರ ಗಂಡ ಇಲ್ಲದಿರುವಾಗ ಕೂಡಲೇ ನನ್ನನ್ನ ಬೆಡ್ರೂಮ್ಗೆ ಕರೀತಾ ಇದ್ರು. ಬಿಡದೆ ಎಂಜಾಯ್ ಮಾಡ್ತಾ ಇದ್ವಿ. ಹಗಲು ರಾತ್ರಿ ಎನ್ನದೆ ನನ್ನನ್ನ ಕರೆದುಕೊಂಡು ಮಾಡಿಸಿಕೊಳ್ತಾ ಇದ್ರು. ಹೀಗೆ ದಿನಗಳು ಮಧ್ಯದಲ್ಲಿ ಕಳೀತಾ ಇತ್ತು. ಒಮ್ಮೆ ನನಗೆ ಮಧ್ಯದಲ್ಲಿ ಊರಿಗೆ ಹೋಗಬೇಕಾಯಿತು. ಒಂದು ವಾರ ರಜೆ ಕೇಳ್ದೆ. ಒಂದು ವಾರ ಅಂತ ಯಜಮಾನ ರಾಗ ತೆಗೆದ್ರು. ನಿನಗೆ ಗೊತ್ತಲ್ವಾ ಇಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ಅಂತಿದ್ರು. ಅಂತೂ ಇಂತೂ ಅವರನ್ನು ಒಪ್ಪಿಸಿ ಊರಿಗೆ ಹೊರಟೆ. ಊರಲ್ಲಿ ಇರುವಾಗ ಮೂರು ದಿನ ಕಳೆದಿತ್ತು. ನಮ್ಮ ಮನೆಯಲ್ಲಿ ಫೋನ್ ಇರಲಿಲ್ಲ. ಎಮರ್ ಜೆನ್ಸಿಗೆ ಬೇಕಾಗುತ್ತೆ ಅಂತ ನಮ್ಮ ಪಕ್ಕದ ಮನೆ ಫೋನ್ ನಂಬರ್ ಮೇಡಮ್ ತಗೊಂಡಿದ್ರು. ಮೇಡಮ್ ನಮ್ಮ ಪಕ್ಕದ ಮನೆ ನಂಬರ್ಗೆ ಫೋನ್ ಮಾಡಿ ನನಗೆ ಬೇಗ ಕೆಲಸಕ್ಕೆ ಬರೋದಿಕ್ಕೆ ಹೇಳಿದ್ರು. ನಾನು ಮೇಡಂಗೆ ಫೋನ್ ಮಾಡಿ ಇನ್ನೂ ಎರಡು ದಿನ ಕೊಡಿ ಮೇಡಮ್, ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ದೆ. ಆಯ್ತು, ಆದಷ್ಟು ಬೇಗ ಬಾ ಅಂತ ಒಪ್ಕೊಂಡ್ರು. ನನ್ನ ಕೆಲಸನ ಒಂದು ದಿನದಲ್ಲಿ ಮುಗಿಸಿ ಲೇಟ್ ಆದ್ರೆ ಎಲ್ಲಿ ಕೋಪ ಮಾಡ್ಕೊಳ್ತಾರೋ ಏನೋ ಅಂತ ಒಂದು ದಿವಸ ಬೇಗನೆ ಕೆಲಸಕ್ಕೆ ಹೋದೆ. ನಾನು ಕೆಲಸ ಮಾಡ್ತಿರೋ ಮನೆ ಆದುದರಿಂದ ಅಲ್ಲಿಗೆ ಹೋಗುವಾಗ ನನಗೆ ಯಾವುದೇ ತೊಂದರೆ ಇರಲಿಲ್ಲ. ಮನೆಗೆ ಹೋದಾಗ ಅಲ್ಲಿ ಯಜಮಾನಿ ಕಾಣಿಸಲಿಲ್ಲ. ನಾನು ನನ್ನ ಕೆಲಸನ ಆರಂಭ ಮಾಡಿದೆ. ಗಿಡಗಳಿಗೆ ನೀರು ಬಿಡ್ತಾ ಇದ್ದ ನನಗೆ ಸ್ವಲ್ಪ ಹೊತ್ತಲ್ಲಿ ಮನೆ ಹತ್ತಿರದ ಒಂದು ಕಿಟಕಿನಲ್ಲಿ ಏನೋ ಸೌಂಡ್ ಕೇಳಿಸ್ತು. ಏನೋ ಅಂತ ಕಿಟಕಿಯಿಂದ ಕದ್ದು ನೋಡ್ದೆ. ನೋಡಿದ್ರೆ ಆಶ್ಚರ್ಯನೇ ಆಗೋಯ್ತು. ಮೇಡಮ್ ಯಾವುದೋ ಒಂದು ಹುಡುಗನ ಜೊತೆ ಇದ್ರು. ಹಂಗಾತ ಮಲ್ಕೊಂಡ ಮೇಡಮ್ ಮೇಲೆ ಆ ಹುಡುಗ ಮಲಗಿ ಮುತ್ತಿಡ್ತಾ ಇದ್ದ. ಆ ಹುಡುಗನ ಮುಖ ನೋಡಿದಾಗ ಈ ಹಿಂದೆ ಯಾವ ಯಾವಾಗ್ಲೂ ನೋಡಿದ ನೆನಪು ಆಮೇಲೆ ನೆನಪಾಯಿತು. ಅವನ ಮನೆಗೆ ಕೇಬಲ್ ಕನೆಕ್ಷನ್ ಕೊಡೋಕೆ ಬರೋ ಹುಡುಗ ಅಂತ. ಮೇಡಮ್ ಜೊತೆ ಆ ಹುಡುಗನ ಜೊತೆ ಆಟ ಚೆನ್ನಾಗಿ ನಡೀತಾ ಇತ್ತು. ನಾನು ಧೈರ್ಯವಾಗಿ ಅಲ್ಲೇ ನಿಂತು ನೋಡ್ತಾ ನಿಂತ್ಕೊಂಡೆ. ಅವನ ಜೊತೆನಲ್ಲಿ ಇರುವಾಗ ಮೇಡಮ್ ಯಾವುದೋ ಕ್ರೀಮನ್ನ ಬಳಸ್ತಾ ಇದ್ರು. ಅದೇನು ಅಂತ ತಿಳ್ಕೊಳ್ಳೋ ಆಸೆ ಆಯ್ತು. ಅವರಿಬ್ಬರ ಕೆಲಸ ಮುಗಿದಾಗ ಅದನ್ನ ಒಂದು ಕಡೆನಲ್ಲಿ ಎತ್ತಿ ಇಟ್ರು. ಆ ಜಾಗನ ನಾನು ನೋಡ್ಕೊಂಡೆ. ಮೇಡಮ್ ತಮ್ಮ ಕೆಲಸನ ಮುಗಿಸಿದ ಮೇಲೆ ಆ ಹುಡುಗನನ್ನ ಮಾತನಾಡಿ ಕಳಿಸಿಕೊಟ್ರು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಮನೆ ಒಳಗಡೆ ಹೋದೆ. ಯಾವಾಗ ಬಂದೆ ಅಂತ ಕೇಳಿದ್ರು. ಈಗಷ್ಟೇ ಬಂದೆ ಮೇಡಮ್ ಅಂತ ಹೇಳ್ದೆ. ಒಳ್ಳೇದಾಯ್ತು ಅಂತ ಕೆಲಸ ನೋಡಿಕೊಳ್ಳುವುದಕ್ಕೆ ಹೇಳಿದ್ರು. ಮೇಡಮ್ ಯಾವುದೋ ಕೆಲಸದಲ್ಲಿ ಬಿಜಿ ಇರುವಾಗ ಅವರ ಕ್ರೀಮಿ ಇಟ್ಟಿರೋ ಜಾಗಕ್ಕೆ ಹೋಗಿ ನೋಡ್ದೆ. ಅದು ಏನು ಅಂತ ತಿಳ್ಕೊಳ್ಳೋ ಆಸೆ ಇತ್ತು. ಸರಿಯಾಗಿ ಗೊತ್ತಾಗಲಿಲ್ಲ. ಅದರ ಮೇಲಿನ ಚಿತ್ರ ನೋಡಿದಾಗ ಅನ್ನಿಸ್ತು, ಇದು ಯಾವುದೋ ಶೃಂಗಾರ ಕ್ರಿಯೆಗೆ ಬಳಸುವಂತಹ ಕ್ರೀಮ್ ಇರಬಹುದು ಅಂತ. ಆಮೇಲೆ ನನ್ನ ಊರಿನ ಗೆಳೆಯನೊಬ್ಬನಿಗೆ ಫೋನ್ ಮಾಡಿದಾಗ ಈ ವಿಷಯದ ಬಗ್ಗೆ ಹೇಳ್ದೆ.
ಅವನು ಅದರ ಬಗ್ಗೆ ಡೀಟೇಲ್ಸ್ ಕೊಟ್ಟ. ಅದನ್ನ ಒಮ್ಮೆ ಬಳಸಿದರೆ ಆಮೇಲೆ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ದ. ಅವತ್ತು ರಾತ್ರಿ ನಾನು ನನ್ನ ಪಾಡಿಗೆ ಪಂಪ್ ಹೌಸ್ ಅಲ್ಲಿ ಮಲಗೋಕೆ ಹೊರಟೆ. ಎಲ್ಲಿಗೆ ಹೋಗ್ತಿದ್ದೀಯಾ ಮನೋಹರ್ ಅಂದ್ರು. ಮಲಗೋಕೆ ಮೇಡಮ್. ಯಾಕೆ ನಿನ್ನ ಕೆಲಸ ಮರೆತು ಹೋಯ್ತಾ? ಇವತ್ತು ಯಜಮಾನರು ಮನೆಯಲ್ಲಿ ಇಲ್ಲ, ನೀನು ಇಲ್ಲೇ ಬೆಡ್ರೂಮ್ ಅಲ್ಲಿ ನನ್ನ ಜೊತೆ ಮಲಗು ಅಂದ್ರು. ನಾಳೆ ನೋಡೋಣ ಮೇಡಮ್, ಊರಿಂದ ಟ್ರಾವೆಲ್ ಮಾಡಿ ಸುಸ್ತಾಗಿದೆ ಅಂತ ಹೇಳ್ದೆ. ಆಗಷ್ಟೇ ಊರಿಂದ ಬಂದಿದ್ದು. ಊರಲ್ಲಿನ ಮನೆ ಕೆಲವು ಸಮಸ್ಯೆಗಳಿಂದ ನನ್ನ ಮನಸ್ಸು ಸ್ವಲ್ಪ ಅದೇ ಯೋಚನೆಯಲ್ಲಿ ಇತ್ತು. ಎಂಜಾಯ್ ಮಾಡೋ ಮನಸ್ಸೇ ಇರಲಿಲ್ಲ. ಆದ್ರೆ ಮೇಡಮ್ ಬಿಡಲಿಲ್ಲ. ನೀನು ಬಾ, ನಿನ್ನ ಸುಸ್ತಿಗೆ ನನ್ನ ಬಳಿ ಔಷಧಿ ಇದೆ ಅಂದ್ರು. ಅಯ್ಯೋ, ಆ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಅವರ ಮಾತು ಕೇಳಿ ಭಯನೂ ಆಯ್ತು. ಇಲ್ಲ ಮೇಡಮ್, ಯಾಕೋ ಜ್ವರ ಬಂದಂತಿದೆ ಅಂದೆ. ಆದ್ರೆ ಅವರು ಮತ್ತೆ ಮತ್ತೆ ಬಲವಂತ ಮಾಡ್ತಾ ಇದ್ರು. ಏನಾದರೂ ಕೆಲಸ ಹೇಳಿದ್ರೆ ಹೀಗೆ ಮಾಡ್ತೀಯಾ ನೀನು ಅಂತ ಬೈದ್ರು. ಸಾರಿ ಮೇಡಮ್ ಅಂತ ನಾನು ಪಂಪ್ ಹೌಸ್ ಅಲ್ಲಿ ಮಲ್ಕೊಂಡೆ. ರಾತ್ರಿ ಮಲಗಿರುವಾಗ ತುಂಬಾ ಯೋಚನೆ ಬಂತು. ನಾನು ಮಾಡ್ತಾ ಇರೋದು ಸರಿಯಲ್ಲ ಅನ್ನಿಸ್ತು. ನಾನು ನನ್ನ ಸಂಸಾರದಿಂದ ಸದಾ ದೂರದಲ್ಲಿದ್ದರೂ ನನ್ನ ಹೆಂಡತಿ ಮನೆ ಜವಾಬ್ದಾರಿನ ಒಬ್ಬಳೇ ನಿರ್ವಹಿಸುತ್ತಿದ್ದಾಳೆ. ಊರಿಗೆ ಹೋದಾಗ ನನ್ನ ಹೆಂಡತಿ ಒಮ್ಮೆನೂ ಅಸಹನೆ ತೋರಿಸಲಿಲ್ಲ. ನನ್ನ ಕೆಲಸದ ಬಗ್ಗೆ ಗೌರವ ತೋರಿ ನಾನು ಬೇಗ ಹೋಗ್ಬೇಕು ಅಂತ ಅಂದ್ರೂನು ಏನು ಮಾತಾಡದೆ ನನ್ನನ್ನ ಕಳಿಸಿಕೊಟ್ಟಿರೋದು ನೆನಪಿಗೆ ಬಂತು. ಅದೆಲ್ಲ ಯೋಚಿಸುತ್ತಾ ಹಾಗೆ ನಿದ್ದೆ ಹೋದೆ. ಬೆಳಗ್ಗೆ ಎದ್ದು ಮೇಡಂ ಮನೆಗೆ ಹೋದ್ರೆ ಅವರು ಸರಿಯಾಗಿ ಮಾತಾಡಿಸಲೇ ಇಲ್ಲ. ಇದ್ಯಾಕೋ ಸರಿ ಬರಲ್ಲ ಅಂತ ಅನ್ನಿಸ್ತು. ಇದುವರೆಗೂ ಹೇಗೋ ತಪ್ಪು ನಡೆದು ಹೋಯ್ತು, ಮುಂದುವರೆದರೆ ನನ್ನ ಸಂಸಾರಕ್ಕೂ ತೊಂದರೆ ಆಗಬಹುದು ಅಂತ ಅಲ್ಲಿಂದ ಜಾಗ ಖಾಲಿ ಮಾಡಿದೆ. ಊರಿನಿಂದ ಫೋನ್ ಮಾಡಿ ಕೆಲಸಕ್ಕೆ ಬರೋದಿಲ್ಲ ಅಂತ ಹೇಳ್ದೆ. ಹುಷಾರಿಲ್ಲ ಅಂತ ನೆಪಕೊಟ್ಟೆ. ಈಗ ಮೇಡಂ ಕೆಲಸಕ್ಕೆ ಇನ್ಯಾರನ್ನು ಇಟ್ಕೊಂಡು ಅವರ ಜೊತೆ ಶೃಂಗಾರ ನಡೆಸ್ತಾ ಇದ್ದಾರೋ ಅಥವಾ ಎಲ್ ಲಾನು ಬಿಟ್ಟು ಗಂಡನ ಜೊತೆ ಸಂಸಾರ ನಡೆಸ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಕತೆ ಇಲ್ಲೇ ಮುಗಿಯುತ್ತೆ. ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಡೌನ್ಲೋಡ್ ಮಾಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.